ಓಂ ಶ್ರೀ ಮಹಾಗಣಪತಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಬನ್ನಿ ಬುಧವಾರ ಹುಟ್ಟಿರುವಂಥವ್ರ ಬಗ್ಗೆ ತಿಳ್ಕೊಳ್ಳೋಣ. ಬುಧವಾರ ಹೆಸರಲ್ಲೇ ಇದೆ, ಬುಧ ಬುದ್ಧಿಗೆ ಸಂಬಂಧಪಟ್ಟಿರುವಂತಹ ವಾರ, ಬುಧವಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಾವು ಹೆಚ್ಚಾಗಿ ಹಿಂದೂ ಸಂಸ್ಕೃತಿ ಪ್ರಕಾರ ಅಂದ್ರೆ ನಮ್ಮ ಒಂದು ಆಧ್ಯಾತ್ಮಿಕದ ಒಂದು ವಿಚಾರವಾಗಿ ಹೇಳಬೇಕು ಅಂತಂದ್ರೆ ನಾವು ವಿಷ್ಣುವಿಗೆ ಹೆಚ್ಚಾಗಿ ಈ ಒಂದು ವಾರವನ್ನ ನೇಮಿಸಿರ್ತೀವಿ. ಅಂತಂದ್ರೆ ಭಗವಾನ್ ವಿಷ್ಣು, ಮಹಾವಿಷ್ಣು ಇಂಥ ಒಂದು ದೇವತೆಗಳನ್ನ ನಾವು ಆರಾಧನೆ ಮಾಡುವಂತಹ ತುಂಬಾನೇ ಇಂಟೆಲಿಜೆಂಟ್ ಆಗಿರುವಂತಹ ವ್ಯಕ್ತಿತ್ವಗಳಿರ್ತಾರೆ ಬುಧವಾರದಲ್ಲಿ ಹುಟ್ಟಿರೋರು. ತುಂಬಾ ಯೋಚನೆ ಅಂದ್ರೆ what ever they think ತುಂಬಾನೇ ಆಲೋಚನೆ ಮಾಡಿ ಮುಂದುವರಿಸ್ತಾರೆ. ಹೆಚ್ಚು ಮಾತಾಡೋಂಥ ವ್ಯಕ್ತಿತ್ವಗಳನ್ನ ನೋಡ್ಬೋದು, ತುಂಬಾನೇ ಕಡಿಮೆ ಮಾತಾಡೋಂಥ ವ್ಯಕ್ತಿತ್ವಗಳನ್ನ ನೋಡ್ಬೋದು. ಈ ವೇರಿಯೇಷನ್ಸ್ ಅಲ್ಲಿರೋರು ಸ್ವಲ್ಪ ಮೆಮೊರಿ ಪವರ್ ಅಷ್ಟಿರೋದಿಲ್ಲ. ಅಂದ್ರೆ ಸಣ್ಣ ಸಣ್ಣದಾಗಿ ಯಾವುದೋ ವಿಚಾರಗಳಲ್ಲಿ ಅವರು ಮೆಮೊರಿನ ಲೂಸ್ ಮಾಡ್ಕೊಳ್ತಿರ್ತಾರೆ. ಅಯ್ಯೋ ಈಗಷ್ಟೇ ಹೇಳಿದ ಮಾತು ಇಮ್ಮಿಡಿಯೇಟ್ ಆಗಿ ಅವ್ರಿಗೆ ಕಾಣಿಸೋದಿಲ್ಲ, ಅಂದ್ರೆ ನೆನಪಾಗೋದೇ ಇಲ್ಲ. ಬಟ್ ದೊಡ್ಡ ದೊಡ್ಡದಾಗಿರೋಂಥದ್ದೆಲ್ಲ ನೆನಪಿರುತ್ತೆ. ತುಂಬಾ ಹೆಚ್ಚೆಚ್ಚಾಗಿರುವಂಥ ಘಟನೆಗಳೆಲ್ಲಾನು ಚೆನ್ನಾಗಿ ಮೆಮೊರಿ ಇಟ್ಕೊಂಡಿರ್ತಾರೆ. ತುಂಬಾ ಕ್ಯಾಲ್ಕುಲೇಟಿವ್ ಆಗಿರ್ತಾರೆ. ಯಾವುದೇ ರೀತಿ ವಿಚಾರ ಇದ್ರೂ ಸರಿ, ಇದನ್ನ ಮಾಡೋದ್ರಿಂದ ಈ ತರ ಸರಿ ಇದೆಯಾ ಇಲ್ವಾ ಅಂತ ಹೇಳಿ, ಮತ್ತೆ ಪ್ರತಿಯೊಂದರಲ್ಲೂ ಯಾಕೆ ಇದನ್ನ ಮಾಡಬೇಕು, ನಾನು ಯಾಕೆ ಇದನ್ನ ಮಾಡಬೇಕು, ಇದನ್ನ ಯಾಕೆ ಈ ತರ ಮಾಡಬೇಕು ಅಂತ ತುಂಬಾ ಕ್ವೆಶನ್ಸ್ನ ಕೇಳುವಂಥ ವ್ಯಕ್ತಿತ್ವಗಳನ್ನ ನೋಡ್ಬೋದು ನೀವು ಬುಧವಾರದಲ್ಲಿ. Very intelligent personalities. But again authors ಏನಾದರೂ ಈ ಬುಧವಾರದಲ್ಲಿ ಹುಟ್ಟಿರುವಂಥವ್ರು ಅಂದ್ರೆ ಬರವಣಿಗೆಗಳು ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿದೆ, ಹೆಚ್ಚು ಮಾತಾಡೋರಿದ್ರೆ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಕಡಿಮೆ ಮಾತಾಡೋರಾದ್ರೆ ಆಥರ್ಸ್ ಆಗಿ ಕನ್ವರ್ಟ್ ಆಗಿರ್ತಾರೆ. ಅಂದ್ರೆ ಬರವಣಿಗೆ, ಅವರ ಒಂದು ಆಲೋಚನೆಗಳು ಬರವಣಿಗೆ ಮೇಲೆ ಅವರು ಹೆಚ್ಚಾಗಿ ಇಂಟ್ರೆಸ್ಟ್ ಮಾಡ್ತಾರೆ. ಸೊ ಈ ಒಂದು ವ್ಯಕ್ತಿತ್ವಗಳು ಯಾವ ಒಂದು ಕಲರ್ನ ಹೆಚ್ಚಾಗಿ ಬಳಸಿದ್ರೆ ತುಂಬ ಒಳ್ಳೆಯದು. ಹೆಸರು ಹೇಳೋ ರೀತಿಯಲ್ಲೇ ಬುಧವಾರ green, lighter versions of green, darker versions of green, green ಕಲರ್ನ ಹೆಚ್ಚಾಗಿ ಬಳಸಿದ್ರೆ ಅವರ ಜೀವನದಲ್ಲಿ ತುಂಬಾನೇ ಲಕ್ಕಿ ಇರುತ್ತೆ. ಅವರು ಹುಟ್ಟಿರುವಂತಹ ಡೇಟ್ ಅಂದ್ರೆ ಹುಟ್ಟಿರುವಂತಹ ದಿನಕ್ಕೆ ಉಪಯೋಗಿಸಂತಹ ಬಣ್ಣಕ್ಕೆ, ಅಂದ್ರೆ ವಿಶೇಷವಾಗಿರೋ ಘಟನೆಗಳಿಗೆ ನೀವು ಉಪಯೋಗಿಸ್ಕೋಬೇಕು. ಎಕ್ಸಾಮ್ಸ್ ಬರೆಯಕ್ಕೆ ಹೋಗ್ತಾ ಇದ್ದೀರಾ, ಹುಡುಗಿ ನೋಡಕ್ ಹೋಗ್ತಾ ಇದ್ದೀರಾ, ಅಥವಾ ಯಾವುದೋ ಒಂದು ಇಂಪಾರ್ಟೆಂಟ್ ಇಂಟರ್ವ್ಯೂ ಅಟೆಂಡ್ ಮಾಡಕ್ ಹೋಗ್ತಾ ಇದ್ದೀರಾ, ಇಂಥ ಒಂದು ಆ ಘಟನೆ ನಿಮ್ಮ ಲೈಫಲ್ಲಿ ಏನೋ ಒಂದು ಪ್ರಮುಖವಾಗಿರುವಂತಹ ಇಂಪಾರ್ಟೆನ್ಸ್ನ ಹೊಂದುತ್ತಾ ಇದೆ ಅಂತ ಸಮಯದಲ್ಲಿ ಈ ಒಂದು ಬಣ್ಣಗಳನ್ನ ನೀವು ಖಂಡಿತ ಉಪಯೋಗಿಸಿ ತುಂಬಾನೇ ಅದೃಷ್ಟವಾಗಿರ್ತೀರಾ. ಯಾವ ಒಂದು ಬ್ರೇಸ್ಲೆಟ್ ನೀವು ಹಾಕೊಂಡ್ರೆ, ಪೆರಿಡಾಟ್ ಅನ್ನುವಂಥ ಒಂದು ಬ್ರೇಸ್ಲೆಟ್ ಬರುತ್ತೆ, ಅದನ್ನ ನೀವು ಧರಿಸೋದ್ರಿಂದ ರೈಟ್ ಹ್ಯಾಂಡ್ಗೆ, ಗಂಡು ಮಕ್ಕಳಾಗಿದ್ರೆ ಬ್ರೇಸ್ಲೆಟ್ಸ್ನ ರೈಟ್ ಹ್ಯಾಂಡಿಗೆ ಧರಿಸಿ, ಹೆಣ್ಣು ಮಕ್ಕಳಾಗಿದ್ರೆ ಲೆಫ್ಟ್ ಹ್ಯಾಂಡ್ಗೆ ಧರಿಸಬಹುದು. ತುಂಬಾನೇ ಒಳ್ಳೇದು, ತುಂಬಾನೇ ಅದೃಷ್ಟವಾಗಿರುತ್ತೆ. ಆ ಒಂದು ತತ್ವಗಳು, ಕ್ರಿಸ್ಟಲ್ಸ್ನ ಉಪಯೋಗಿಸಿದಾಗ ಕ್ರಿಸ್ಟಲ್ನಲ್ಲಿರುವಂತಹ ತತ್ವಗಳು ನಿಮ್ಮ ಬಾಡಿ ಒಳಗಡೆ ಸೇರ್ಕೊಂಡಾಗ ಅದು ನಿಮಗೆ ಕ್ಲೆನ್ಸ್ ಮಾಡುತ್ತೆ, ನೆಗೆಟಿವಿಟಿನ ಹೊರಗಡೆ ಹಾಕುತ್ತೆ, ನಿಮ್ಮ ಬಾಡಿನ ಕ್ಲೆನ್ಸ್ ಮಾಡುತ್ತೆ. ಬ್ಯೂಟಿಫುಲ್ ಥಾಟ್ಸ್ ಅಂದರೆ ಸೂಪರ್ ಪಾಸಿಟಿವ್ ಥಾಟ್ಸ್ನ ಕ್ರಿಯೇಟ್ ಮಾಡುತ್ತೆ.
ತುಂಬಾ ಜನಕ್ಕೆ ತುಂಬಾ ರೀತಿ ಕುತೂಹಲ ಇರುತ್ತೆ. ಅಂದ್ರೆ ಈಗ ನಾನು ಸೋಮವಾರ ಹುಟ್ಟಿದ್ದೀನಿ, ನಾನು ಅಮಾವಾಸ್ಯೆ ದಿನ ಹುಟ್ಟಿದ್ದೀನಿ, ನಾನು ಹುಣ್ಣಿಮೆ ದಿನ ಹುಟ್ಟಿದ್ದೀನಿ, ನಾನು ಈ ತರ ಮಂಗಳವಾರ, ಬುಧವಾರ, ಈ ತರ ಎಷ್ಟು ದಿನಗಳಿದೆ, ಈ ದಿನಗಳಲ್ಲಿ ಹುಟ್ಟಿದ್ದೀನಿ, ಈ ದಿನ ಹುಟ್ಟಿರೋರ್ದೇ ಏನೋ ಸಮಸ್ಯೆ ಇದೆ ಅಂತೆ, ಓ ಈ ತರ ಮಂಗಳವಾರ ಹುಟ್ಟಬಾರ್ದು, ಮಂಗಳವಾರ ಹುಟ್ಟಿದ್ರೆ ಏನೋ ದುರದೃಷ್ಟ ಇರತ್ತೆ, ಅದೃಷ್ಟ ಲಕ್ಷ್ಮಿ ಹೊರಟೋಗುತ್ತೆ, ಮತ್ತೆ ಫ್ರೈಡೆ ಹುಟ್ಟಿದ್ರೆ ತುಂಬಾ ಒಳ್ಳೇದು, ಸೂಪರ್, ಅದೃಷ್ಟ ಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತೆಲ್ಲ ಹೇಳಿ ತುಂಬಾ ಕಾನ್ಸೆಪ್ಟ್ ಇದೆ. ಸೊ ಹಂಗಾದ್ರೆ ಈ ಡೇಸ್ ಅಲ್ಲಿ ಏನಾದ್ರೂ ಹತ್ರ ವ್ಯತ್ಯಾಸ ಇದೆಯಾ? ಅಂದ್ರೆ ಸೋಮವಾರ ಹುಟ್ಟಿರೋರು ಒಳ್ಳೆಯವರು, ಅಥವಾ ಮಂಗಳವಾರ ಹುಟ್ಟಿರೋದು ಕೆಟ್ಟವ್ರು ಇರ್ತಾರೆ, ಅವರೆಲ್ಲ ತುಂಬಾ ಮನೆಗೆ ಸಮಸ್ಯೆ ಕೊಡುವಂಥವ್ರು ಇರ್ತಾರೆ, ಅಥವಾ ಇದೇ ತರ ನಕ್ಷತ್ರಗಳಲ್ಲೂ ನಾವು ತುಂಬಾನೇ ವಿಂಗಡಣೆಗಳನ್ನ ತುಂಬಾ ಅಂದ್ರೆ ಒಂಥರ ಯಾರೋ ಒಬ್ರು ಹೇಳಿರ್ತಾರೆ, ಅದನ್ನೇ ನೀವು ನಂಬ್ತಾ ಫಾಲೋ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀರಾ. ಸೊ ಫಸ್ಟ್ ಆಫ್ ಆಲ್ ಯಾವ ದಿನದಲ್ಲಿ ಹುಟ್ಟಿರೋಂಥವ್ರು ಏನೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಬನ್ನಿ ಇವತ್ತೆಲ್ಲ ಈ ವಿಚಾರದಲ್ಲಿ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಕಸ್ಮಾತ್ ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಮ್ಯಾಮ್, ಟೈಮಿಂಗ್ಸ್ ಗೊತ್ತಿಲ್ಲ, ಅಥವಾ ನಾನು ಹುಟ್ಟಿದ ದಿನ ಅಂತ ಸಮಸ್ಯೆ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ, ನೀನ್ ಸೋಮವಾರ ಹುಟ್ಟಿದ್ದು, ನೀನ್ ಮಂಗಳವಾರ ಹುಟ್ಟಿದ್ದು ಅಂತೆಲ್ಲ ತಿಳಿಸ್ತಾ ಇರ್ತಾರೆ. ಸೊ ದಿನಗಳ ಈ ಒಂದು ವಿಶೇಷತೆ ಏನಿರುತ್ತೆ, ಏನ್ ಹೇಳುತ್ತೆ, ನಾವು ಹುಟ್ಟಿರುವಂತಹ ದಿನ ಏನ್, ಯಾವ ರೀತಿಯಾದ ಒಂದು ಭಾಗ್ಯನ ನಾವು ತಗೊಂಡ್ಬಂದಿದ್ದೀನಿ, ಯಾವ ರೀತಿಯಾದ ಒಂದು ಅದೃಷ್ಟವನ್ನ ನಾವು ತಂದಿದ್ದೀವಿ, ಅಥವಾ ಅದೃಷ್ಟಹೀನವಾಗಿದೆಯಾ ಈ ಒಂದು ಪರ್ಟಿಕ್ಯುಲರ್ ದಿನ, ಪ್ರತಿಯೊಂದು ಕೂಡ ನಾನು ನಿಮ್ಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ವಿಶೇಷವಾಗಿ ಯಾವ ಯಾವ ದಿನದಲ್ಲಿ ಹುಟ್ಟಿರ್ತೀರಾ ಆ ದಿನಕ್ಕೆ ನಿಮ್ಗೆ ಯಾವ ಯಾವ ಒಂದು ಬಣ್ಣ ನಿಮ್ಗೆ ಲಕ್ಕಿ ಕಲರ್ ಆಗಿರುತ್ತೆ, ಯಾವ ಒಂದು ಸಂಖ್ಯೆ ನೀವು ಲಕ್ಕಿ ನಂಬರ್ ಆಗಿ ಉಪಯೋಗಿಸಬಹುದು, ಮತ್ತೆ ಯಾವ ಒಂದು ಸೇ ಫಾರ್ ಎಕ್ಸಾಂಪಲ್ ಒಂದು ಬ್ರೇಸ್ಲೆಟ್ ಇರಬಹುದು, ಅಥವಾ ಒಂದು ಕ್ರಿಸ್ಟಲ್ಸ್ ಈ ರೀತಿ, ಅಥವಾ ಯಾವುದೋ ಒಂದು ಎಸೆನ್ಷಿಯಲ್ ಆಯಿಲ್ಸ್ ಇರಬಹುದು. ಈಗೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಎಸೆನ್ಷಿಯಲ್ ಆಯಿಲ್ಸ್. ಆ ಫ್ರೇಗ್ರೆನ್ಸ್ ನೀವು ಮನೆಯಲ್ಲೆಲ್ಲ ಸುತ್ತ, ಅಂದ್ರೆ ನೀವು ಯಾವುದೋ ಒಂದು ಡಿಫ್ಯೂಸರ್ ಈಗ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಅಂದ್ರೆ ಈಗೆಲ್ಲ ಅಮೆಝಾನ್ ಆನ್ಲೈನ್ ಈ ತರ ಎಷ್ಟೋ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಕೂಡ ನಿಮ್ಗೆ ಡಿಫ್ಯೂಸರ್ ಅಂತ ಸಿಗುತ್ತೆ, ಲಿಕ್ವಿಡ್ ಡಿಫ್ಯೂಸರ್ ಅಂತ ಹೇಳ್ತಾರೆ. ಅಂದ್ರೆ ಸಿಮಿಲರ್ ಟು ಈಗ ನಾವು ಮಸ್ಕಿಟೋ ಇದನ್ನ ಹಾಕೋದಿಲ್ವಾ, ಅಂದ್ರೆ ಡಿಫ್ಯೂಸರ್ಸ್ ಫಾರ್ ಎಕ್ಸಾಂಪಲ್ ಈಗ ತುಂಬಾ ಸೊಳ್ಳೆಗಳು ಜಾಸ್ತಿ ಇದ್ದಾಗೆಲ್ಲ ನೀವು ಡಿಫ್ಯೂಸರ್ಸ್ ನ ಯೂಸ್ ಮಾಡ್ತೀರಾ, ಅದೇ ತರ ಲಿಕ್ವಿಡ್ ಡಿಫ್ಯೂಸರ್ಸ್ ಅಂತ ಒಂದು ಸಿಗುತ್ತೆ. ಸೊ ಅದರಲ್ಲಿ ಸಿಗುವಂತಹ ಎಸೆನ್ಷಿಯಲ್ ಆಯಿಲ್ಸ್ ನ ನೀವು ಹಾಕಿ ಅದನ್ನ ಬರ್ನ್ ಮಾಡೋದ್ರಿಂದ, ಅಂದ್ರೆ ಅದನ್ನ ಸುಡೋದ್ರಿಂದ ಅದು ಆಕ್ಚುಲಿ ಸುಡುತ್ತೆ, ಕರೆಕ್ಟ್ ಅಲ್ವಾ? ನೀವು ಸ್ವಿಚ್ ಆನ್ ಮಾಡಿದ್ರೆ ಎಲೆಕ್ಟ್ರಿಕ್ ಇದಾಗಿ ಅದೇನಾಗುತ್ತೆ, ಅದು ಫ್ರೇಗ್ರೆನ್ಸ್ ನ ಕ್ರಿಯೇಟ್ ಮಾಡುತ್ತೆ. ಸೊ ಆ ಫ್ರೇಗ್ರೆನ್ಸ್ ಮನೆ ಸುತ್ತ ಮತ್ತೆ ನಮ್ಮ ದೇಹಕ್ಕೆ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಎಸೆನ್ಷಿಯಲ್ ಹರ್ಬಲ್ ಆಯಿಲ್ ಆಗಿ ಅದು ಉಪಯೋಗ ಆಗುತ್ತೆ. ಸೊ ಅದು ಕೂಡ ಯಾವ್ದಾದ್ರು ಇತ್ತು ಅಂದ್ರೆ ನಿಮ್ಗೆ ಖಂಡಿತ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ತೀನಿ. ಜಸ್ಟ್ ನೀವು ಯಾವ ರೀತಿ ಉಪಯೋಗಿಸಬಹುದು ಅಂತ ನಿಮ್ಗೆ ತಿಳಿಸಿದ್ದೀನಿ.